ಇವತ್ತು ಸುಪ್ರೀಂ ಕೋರ್ಟ್ ಆದೇಶದ ಪ್ರಕಾರ ನಮಗೆ ಸಿಗಬೇಕಾದಂಥ ಹಕ್ಕು ನಮಗೆ ಸಿಗಬೇಕಾಗಿತ್ತು. ಸುಪ್ರೀಂ ಕೋರ್ಟ್ ಆದೇಶ ಅಥವಾ ಆಂಧ್ರ ಪ್ರದೇಶದಲ್ಲಿ ಮತ್ತು ಇನ್ನುಳಿದ ಹರಿಯಾಣದಲ್ಲಿ ನಮ್ಮ ಜನರಿಗೆ ಅಲ್ಲಿ ನ್ಯಾಯ ಸಿಕ್ಕಿತ್ತು. ಕರ್ನಾಟಕದಲ್ಲಿ ಕಾಂತರಾಜ್ ವರದಿ ಮತ್ತು ಎ ಜಿ ನಾಗಮೋಹನ್ ದಾಸ್ ಅವರ ಒಂದು ವರದಿಯನ್ನ ಆವರಿಸಿಕೊಂಡು ಆದಷ್ಟು ಬೇಗನೆ ನಾವು ಆ ಜಾತಿ ಜನಗಣತಿಯನ್ನು ಮುಗಿಸಿ ನಿಮಗೆ ನ್ಯಾಯ ಕೊಡ್ತೀವಿ ಅಂತೇಳಿ ಕಳೆದ ಬಾರಿ ನಮಗೆ ಹೇಳಿದರು. ಕಳೆದ ಬಾರಿ ಬೆಳಗಾವಿಯ ಒಂದು ಅಧಿವೇಶನ, ಚಳಿಗಾಲ ಅಧಿವೇಶನದಲ್ಲಿ ಕನಿಷ್ಠ ನಾವೇನಿದ್ರು ಇಪ್ಪತ್ತೈದು ಸಾವಿರ ಜನ ಸೇರ್ಪಟ್ಟು ಸರ್ಕಾರಕ್ಕೆ ಒತ್ತಾಯ ಕೂಡ ಮಾಡಿದ್ವಿ. ಅವತ್ತು ಕೂಡ ನಾವು ಪಕ್ಷಾತೀತವಾದಂಥ ಒಂದು ಒತ್ತಾಯನ ಕೂಡ ಮಾಡಿದ್ವಿ. ಆದರೆ ಇವತ್ತು ಏನೂ ಇಲ್ಲ, ಸರ್ಕಾರ ಎಲ್ಲೋ ಒಳಗಡೆ ಒಂದು ಒಂದು ಸಂದೇಶ ಕಳಿಸ್ಯದ ಏನಂತೇಳಿ ನಾವು ಹದಿನೈದು ತಾರೀಕು ಒಳಗಡೆ ಆಗಸ್ಟ್ದಲ್ಲಿ ನಾವು ನಿಮ್ಮ ಒಂದು ಮೀಸಲಾತಿಯನ್ನು ಜಾರಿ ಮಾಡ್ತೇವೆ ಅಂತ ಹೇಳೈತಿ. ಆದ್ರೆ ನಾನು ಮ- ಕರ್ನಾಟಕ ರಾಜ್ಯದ ಮುಖ್ಯಮಂತ್ರಿಗಳಲ್ಲಿ ಮತ್ತು ಕರ್ನಾಟಕ ರಾಜ್ಯದಂತ ಇರುವಂಥ ಏಳ್ನೂರ ಇಪ್ಪತ್ನಾಲ್ಕು ಸಚಿವರ ಗಮನಕ್ಕೆ ಈಗಾಗಲೇ ನಾವು ತಗೊಂಬಂದಿದ್ದೇವೆ. ಕಳೆದ ಬಾರಿ ತಮಟೆ ಚಳವಳಿಗಳನ್ನು ಮಾಡಿದ್ದೇವೆ, ಬಹಳಷ್ಟು ಹೋರಾಟಗಳನ್ನು ಮಾಡುವಾಗ ಅವ್ರ ಗಮನ ಸೆಳೆದಿದ್ದೇವೆ. ಈ ಬಾರಿ ನಾವು ಹೇಳ್ತೇವೆ, ನಾಳೆ ನಡೆಯುವ ಮಳೆಗಾಲ ಒಂದು ಏನು ಅಧಿವೇಶನ ಐತಿ, ಆ ಅಧಿವೇಶನದಲ್ಲಿ ನಮಗೆ ನಮ್ಮ ಹಕ್ಕು, ನಮ್ಮ ನ್ಯಾಯ, ನಮಗೆ ಸಮಬಾಳು ಸಾಮಾಜಿಕ ನ್ಯಾಯನ ಕೊಡಬೇಕು. ಇದು ತಾವು ಬಸವಣ್ಣವರ ಒಂದು ಏನು ತಾವು ಬೆಳಗಾವಿಯಲ್ಲಿ ಒಂದು ಬಸವಣ್ಣವರ ಒಂದು ಅನುಭವ ಮಂಟಪ ಒಂದು ಛಾಯಾಚಿತ್ರ ಏನು ಕೊಟ್ಟಿರಲ್ಲ, ಆ ಅನುಭವ ಮಂಟಪದಲ್ಲಿ ಏನು ಹೇಳದಂದ್ರೆ ಮಾದಿಗರಿಗೆ ತಾವು ಎಲ್ಲೋ ಒಂದು ಕಡೆ ಕಡೆಗಣಿಸಿದಾರ ಅನ್ನೋದು ನಮಗೇನು ಕೊರಗೈತಲ್ಲ, ಆ ಕೊರಗನ್ನ ಅಳಿಸಬೇಕು. ಈ ಅಂಕಿತ ನಾಮನ ಆದಷ್ಟು ಬೇಗನೆ ತಾವು ಹಾಕಿ ಇದಕ್ಕೆ ಒಂದು ಶಕ್ತಿ ತುಂಬಬೇಕಂತ ಕರ್ನಾಟಕ ರಾಜ್ಯದ ಮುಖ್ಯಮಂತ್ರಿಗಳಲ್ಲಿ ಮತ್ತು ಇನ್ನೂರ ಎಪ್ಪತ್ನಾಲ್ಕು ಶಾಸಕರಲ್ಲಿ ನಾನು ಮನವಿ ಮಾಡ್ತೇನೆ ಅಂತ ಹೇಳ್ತೇನೆ.
ಮಿತ್ರರಿಗೆ ನಮಸ್ಕರಿಸುತ್ತಾ, ಇವತ್ತು ಬೆಳಗಾವಿ ಜಿಲ್ಲೆಯಲ್ಲಿ ಡಿ ಸಿ ಆಫೀಸ ಕಚೇರಿ ಮುಂಭಾಗದಲ್ಲಿ ನಮ್ಮ ಬೆಳಗಾವಿ ಜಿಲ್ಲೆಯ ಎಲ್ಲ ನಮ್ಮ ಮಾದಿಗ ಸಮಾಜದ ಎಲ್ಲ ಮುಖಂಡರು ಮತ್ತು ಬೆಳಗಾವಿ ಜಿಲ್ಲೆಯ ಎಲ್ಲ ಸಂಘಟನೆಯ ಎಲ್ಲ ಹೋರಾಟಗಾರರ ಸಂಘಟನೆಯ ಎಲ್ಲ ಪದಾಧಿಕಾರಿಗಳು ಇಲ್ಲಿ ಭಾಗವಹಿಸಿ ಬೆಳಗಾವಿ ಅಖಂಡ ಜಿಲ್ಲೆಯಿಂದ ನಮ್ಮ ಮಾದಿಗ ಕುಲಬಾಂಧವರು ಎಲ್ಲರೂ ಕೂಡ ಇಲ್ಲಿ ಆಗಮಿಸಿದರು. ಯಾಕೆ ಆಗಮಿಸಿದಾರ ಅಂತಂದ್ರೆ ಮೂವತ್ತು ನಲ್ವತ್ತು ವರ್ಷ ಈಗ ನಮ್ಮ ಹಿರಿಯರೆಲ್ಲ ಒಳ ಮೀಸಲಾತಿ ಸಲುವಾಗಿ ಹೋರಾಟವನ್ನು ಮಾಡಿ ಈಗಾಗಲೇ ಕೆಲವು ನಮ್ಮ ಹಿರಿಯರು ಸತ್ತು ಹೋಗಿದ್ದಾರೆ. ಅದರ ಫಲವಾಗಿ ಈಗಾಗಲೇ ಒಂದು ವರ್ಷ ಹಿಂದ ಸುಪ್ರೀಂ ಕೋರ್ಟ್ ಆಗಸ್ಟ್ ಒಂದು ಎರಡ್ ಸಾವಿರದ ಇಪ್ಪತ್ನಾಲ್ಕಕ್ಕ ಒಳ ಮೀಸಲಾತಿ ಜಾರಿ ಮಾಡುವ ಹಕ್ಕನ್ನ ರಾಜ್ಯ ಸರ್ಕಾರಗಳಿಗೆ ಇರುತ್ತದೆ, ಅದನ್ನು ನೀವು ತಕ್ಷಣ ಜಾರಿ ಮಾಡ್ಬೇಕನ್ನುವಂತ ಸುಪ್ರೀಂ ಕೋರ್ಟ್ ಆದೇಶ ಆದರೂ ಕೂಡ ನಮ್ಮ ರಾಜ್ಯದ ಕಾಂಗ್ರೆಸ್ ಸರ್ಕಾರದ ಮುಖ್ಯಮಂತ್ರಿ ಸನ್ಮಾನ್ಯ ಸಿದ್ದರಾಮಯ್ಯ ಸಾಹೇಬರು ಅದನ್ನ ಒಂದು ವರ್ಷ ಆದರೂ ಇನ್ನೂ ಜಾರಿಗೆ ತಂದಿಲ್ಲ. ಇಲ್ಲೇ ಪಕ್ಕದ ತೆಲಂಗಾಣ, ಹರಿಯಾಣ, ರಾಜಸ್ಥಾನ, ತಮಿಳುನಾಡು ರಾಜ್ಯಗಳು, ಆಂಧ್ರ ಈಗಾಗಲೇ ಅವನ ಒಳ ಮೀಸಲಾತಿಯನ್ನ ಜಾರಿಗೊಳಿಸಿದ್ದಾರೆ. ನಮ್ಮ ಸರ್ಕಾರದವರು ಮೀನಾಮೇಷ ಎನ್ಕೋತ ಯಾರ್ದೋ ಒತ್ತಡಕ್ಕೆ ಮಣಿದು ನಮಗೆ ಅನ್ಯಾಯವನ್ನ ಮಾಡ್ತಾ ಇದ್ದಾರೆ. ಅದಕ್ಕೆ ನಾ ಈ ಮಾಧ್ಯಮದ ಮುಖಾಂತರ ಈ ಸರ್ಕಾರಕ್ಕೆ ಒತ್ತಾಯ ಮಾಡೋದು ಏನಂತಂದ್ರೆ, ನಾಳೆ ಆಗಸ್ಟ್ ಹದಿನೈದರೊಳಗ ನಮ್ಮ ನಮಗೆ ಕೊಡಬೇಕಾದಂಥ ನ್ಯಾಯವನ್ನ ಒಳ ಮೀಸಲಾತಿ ಜಾರಿಗೆ ಮಾಡದೇ ಇದ್ದರೆ ಹದಿನಾರನೇ ತಾರೀಕಿನಿಂದ ನಾವು ರಾಜ್ಯಾದ್ಯಂತ ಉಗ್ರ ಹೋರಾಟವನ್ನ ನಾವು ಹಮ್ಮಿಕೊಳ್ಳ ಇದ್ದೇ ಹಮ್ಮಿಕೊಳ್ಳೋರಿದ್ದೇವೆ. ಅದಕ್ಕೆ ಈ ನಮ್ಮ ಮಾದಿಗ ಸಮಾಜದ ಎಲ್ಲ ಮುಖಂಡರು, ಎಲ್ಲ ಸಂಘಟನೆಯ ಪದಾಧಿಕಾರಿಗಳು, ಅಧ್ಯಕ್ಷರು ಎಲ್ಲರೂ ಕೂಡ ಇಲ್ಲಿ ಭಾಗವಹಿಸಿದರು. ಜಾತ್ಯತೀತ, ಪಕ್ಷಾತೀತ ಎಲ್ಲರೂ ಭಾಗವಹಿಸಿದ್ದಾರೆ. ಮಾದಿಗ ಸಮಾಜದ ಎಲ್ಲ ಪಕ್ಷದ ಮುಖಂಡರು ಮತ್ತು ಎಲ್ಲ ಸಂಘಟನೆಯ ಮುಖಂಡರು ಎಲ್ಲರೂ ಭಾಗವಹಿಸಿದರು. ಅದಕ್ಕೆ ಈ ಸರ್ಕಾರಕ್ಕೆ ನಾವು ಒತ್ತಾಯ ಮಾಡೋದು ಏನಂತಂದ್ರೆ, ಇದನ್ನು ತಕ್ಷಣ ಹದಿನೈದರ ಆಗಸ್ಟ್ ಹದಿನೈದರ ಒಳಗನ ನಮ್ಮ ನಮಗೆ ಕೊಡಬೇಕಾದಂಥ ನ್ಯಾಯವನ್ನ, ಒಳ ಮೀಸಲಾತಿಯನ್ನ ತಕ್ಷಣ ಜಾರಿಗೆ ಮಾಡಬೇಕು. ಇದೇನ ನಮ್ಗೆ ಒಬ್ಬರಿಗೆ ಸಿಗ್ತಕ್ಕದ್ದಲ್ಲ, ಎಲ್ಲಾ ಸ ಒಂದ್ ನೂರ ಒಂದು ಜಾತಿ ದಲಿತರೊಳಗೆ ಏನ್ ಬರ್ತಕ್ಕಂಥ ನೂರ ಒಂದು ಜಾತಿ ಅದಾರಲ್ಲ, ಎಲ್ಲರಿಗೂ ಕೂಡ ಸಮಾನವಾಗಿ ಅವರ ಜಾತಿ, ಅವ್ರ ಸ ಜನಸಂಖ್ಯೆಗೆ ಅನುಗುಣವಾಗಿ ಈ ಒಳ ಮೀಸಲಾತಿ ಜಾರಿ ಆಗಬೇಕು. ಅದಕ್ಕೆ ಎಲ್ಲರಿಗೂ ನ್ಯಾಯ ಸಿಗ್ತೈತಿ, ನಮಗಷ್ಟ ಅಲ್ಲ. ಅದಕ್ಕೆ ನಮ್ಗೆ ಯಾಕಂದ್ರೆ ನಮ್ದು ಮೂವತ್ ನಲ್ವತ್ತು ವರ್ಷ ನಮ್ಮ ಹಿರಿಯರೆಲ್ಲರೂ ಹೋರಾಟ ಮಾಡಿ ಮಾಡಿ ಸತ್ತು ಹೋಗಿದ್ದಾರೆ. ಅದಕ್ಕೆ ನಮ್ಗೆ ಹೊಟ್ಟೆ ಹಸದೈತಿ. ಈಗ ನೂರ ಒಂದ್ ಜಾತ್ಯಾಗ ನಮಗ್ ಹೊಟ್ಟೆ ಹಸದೈತಿ ಮಾದಿಗರಿಗೆ. ಅದಕ್ಕೆ ನಾವೆಲ್ಲರೂ ಹೋರಾಟ ಮಾಡಾಕತ್ತೇವು.
ಮಿಕ್ಕಿದ ಜಾತಿ ಅವ್ರಿಗೆ ಕೂಡ್ರಿ, ಬೇಕಾರೆ ಬಿಡ್ರಿ, ನಮ್ಮದೇನು ಅದಕ್ಕೆ ತಕರಾರಿಲ್ಲ. ಅವ್ರಿಗೆ ಕೊಟ್ಟರು ಸಂತೋಷ, ಕುಡಿದ್ರು ಸಂತೋಷ. ನಮಗೆ ಬೇಕಾರೆ ಹೊಟ್ಟೆ ಹಸದೈತಿ, ನಮಗೆ ಒಳ ಮೀಸಲಾತಿ ಬೇಕು, ತಕ್ಷಣ ಜಾರಿ ಮಾಡಬೇಕು. ಜಾರಿ ಮಾಡದೆ ಹೋದ್ರೆ ನಾವು ಆಗಸ್ಟ್ ಹದಿನಾರನೇ ತಾರೀಕಿನಿಂದ ರಾಜ್ಯಾದ್ಯಂತ ಬೀದಿಗಿಳಿದ ಉಗ್ರ ಹೋರಾಟವನ್ನ ಮಾಡ್ತೇವೆ ಅನ್ನುವಂಥ ಮಾತನ್ನ ಈ ಎಲ್ಲ ನಮ್ಮ ಬೆಳಗಾವಿ ಜಿಲ್ಲೆಯ ಮಾಧ್ಯಮದ ಮಿತ್ರರ ಮುಖಾಂತರ ಈ ನಮ್ಮ ರಾಜ್ಯ ಸರ್ಕಾರದ ಮುಖ್ಯಮಂತ್ರಿ ಆದಂಥ ಸನ್ಮಾನ್ಯ ಶ್ರೀ ಸಿದ್ದರಾಮಣ್ಣ ಸಾಹೇಬರಿಗೆ ಮತ್ತು ಡಿ ಕೆ ಸುಮಾ ಡಿ ಕೆ ಶಿವಕುಮಾರ್ ಸಾಹೇಬರಿಗೆ ಮತ್ತು ಅಲ್ಲಿ ಇರ್ತಕ್ಕಂಥ ನಮ್ಮ ದಲಿತ ಮಂತ್ರಿಗಳು ಮಾದೇವಪ್ಪ ಸಾಹೇಬರಾಗಲಿ, ಖರ್ಗೆ ಸಾಹೇಬರಾಗಲಿ, ಪರಮೇಶ್ವರ್ ಸಾಹೇಬರಾಗಲಿ ಮತ್ತು ಕೆ ಎಚ್ ಮುನಿಯಪ್ಪ ಅವರಾಗಲಿ ಮತ್ತು ತಿಮ್ಮಾಪುರ ಸಾಹೇಬರಾಗಲಿ, ಇವರು ಎಲ್ಲರೂ ಮಂತ್ರಿ ಅದಾರ ದಲಿತದವರು. ಮತ್ತು ಶಿವರಾಜ್ ತಂಗಡಿಗೆ ಆರು ಜನ ನಮ್ಮ ದಲಿತರ, ರುದ್ರಪ್ಪ ಲಮಾಣಿ ಉಪ ಸಭಾಧ್ಯಕ್ಷರದಾರು. ಇವರೆಲ್ಲರೂ ಸರ್ಕಾರದ ಒಳಗೆ ಇರೋದ್ರಿಂದ ಇವರೆಲ್ಲೋ ಸರ್ಕಾರದ ಮೇಲೆ ಇವರೆಲ್ಲ ಮಂತ್ರಿಗಳು ಒತ್ತಡ ಹಾಕಿ ಮುಖ್ಯಮಂತ್ರಿಯವರ ಕೈಯಿಂದ ಆದೇಶವನ್ನು ಹೊರಡಿಸಬೇಕು ಅನ್ನುವಂಥ ಮಾತನ್ನ ನಿಮ್ಮೆಲ್ಲರಿಗೂ ಮುಖಾಂತರ ನಾ ಸರ್ಕಾರಕ್ಕೆ ಒತ್ತಾಯ ಮಾಡ್ತಾನೋ.
ಕಲಬುರ್ಗಿ ಜನರಿಗಾಗಿ ಮಹಾದೇವ್ ಮಾರ್ಬಲ್ಸ್ ಮತ್ತು ಗ್ರಾನೈಟ್ಸ್. ಉತ್ತಮ ಗುಣಮಟ್ಟದಿಂದ ಕೂಡಿರುವ ಮಾರ್ಬಲ್ಸ್ ಮತ್ತು ಟೈಲ್ಸ್. ಸುಮಾರು ವರ್ಷಗಳಿಂದ ವಿವಿಧ ಕಡೆ ಅತ್ಯುನ್ನತ ಗುಣಮಟ್ಟದ ಟೈಲ್ಸ್ ಮಾರ್ಬಲ್ಸ್ ಮಾರಾಟ. ಸೋಮನಿ ರಾಕ್ ಸಿರಾಮಿಕ್ಸ್, ಒಯಾಸಿಸ್ ಕಂಪನಿಗಳ ಟೈಲ್ಸ್ ಮಾರಾಟ. ಇಲ್ಲಿ ಹೊಸ ಮನೆಗಳ ಕಟ್ಟಡಕ್ಕೆ ಬೇಕಾಗಿರುವ ಎಲ್ಲಾ ರೀತಿಯ ಮಾರ್ಬಲ್ಸ್ ಮತ್ತು ಗ್ರಾನೈಟ್ಸ್ಗಳು ಸಿಗುತ್ತವೆ. ಅದು ಗ್ರಾಹಕರಿಗೆ ಕೈಗೆಟಕುವ ಬೆಲೆಯಲ್ಲಿ. ಹೆಚ್ಚಿನ ಮಾಹಿತಿಗಾಗಿ ಭೇಟಿ ಕೊಡಿ ಮಹಾದೇವ್ ಮಾರ್ಬಲ್ಸ್ ಮತ್ತು granites, exclusive showroom, Nagarahalli cross, ring road ಹತ್ತಿರ, ಕಲಬುರ್ಗಿ. ಹೆಚ್ಚಿನ ಮಾಹಿತಿಗಾಗಿ ಸಂಪರ್ಕಿಸಿ ಒಂಬತ್ತು ಸೊನ್ನೆ ಸೊನ್ನೆ ಎಂಟು ಎರಡು ನಾಲ್ಕು ಒಂಬತ್ತು ಒಂದು ಒಂದು ಒಂದು, ಒಂಬತ್ತು ಏಳು ನಾಲ್ಕು ಎರಡು ಆರು ಏಳು ಒಂಬತ್ತು ಒಂಬತ್ತು ಏಳು ಐದು.